ಇವತ್ತು ಬೆಂಗಳೂರಿಗೆ ಮೋದಿ ಬಂದಿದ್ರು, ಮೆಟ್ರೋ ಹಳದಿ ಮಾರ್ಗ ಉದ್ಘಾಟನೆಯನ್ನ ಮಾಡಿದ್ರು. ಸದ್ಯ ಬೆಂಗಳೂರಿಗೆ ಬಂದಂಥ ಮೋದಿಯವರ ಜೊತೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಬಿಜೆಪಿ ಹಾಗೂ ಮಿತ್ರ ಪಕ್ಷದ ನಾಯಕರಿಗಿಂತ ಒಂದು ಹೆಜ್ಜೆ ಮುಂದೆನೆ ಕಾಣಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಕಾರ್ಯಕ್ರಮ ಮುಗಿದ ಮೇಲೂ ಕೂಡ ಈ ಇಬ್ಬರು ನಾಯಕರುಗಳ ಬಗ್ಗೆನೇ ರಾಜಕೀಯ ವಲಯದಲ್ಲಿ ಚರ್ಚೆ ಜೋರಾಗಿ ನಡೀತಾ ಇದೆ. ಮೋದಿ ಜೊತೆ ಡಿಸಿಎಂ ಡಿಕೆ ಶಿವಕುಮಾರ್ ತುಂಬಾ ಅತ್ಯಂತ ಆತ್ಮೀಯವಾಗಿ ಕಾಣಿಸ್ಕೊಂಡಿದ್ದಾರೆ. ನಗು ಮುಖದಲ್ಲಿ ಮಾತುಕತೆಯನ್ನು ನಡೆಸಿದ್ದಾರೆ. ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ನಿಂದ ಮೋದಿ ಜೊತೆಗೆ ಓಡಾಟ ನಡೆಸಿದ್ರು. ಮೆಟ್ರೋ ಸ್ಟೇಷನ್ ಒಳಗಡೆ ಮೆಟ್ರೋ ಮಾರ್ಗದ ಬಗ್ಗೆ ಮೋದಿಯವರಿಗೆ ತಾವೇ ಮಾಹಿತಿಯನ್ನ ಕೊಟ್ರು. ಹಾಗೆ ಮೆಟ್ರೋದಲ್ಲಿ ಪ್ರಯಾಣ ಮಾಡೋದಕ್ಕೆ ಹೋಗುವಾಗ್ಲೂ ಮೋದಿ ಜೊತೆನೆ ಡಿಕೆ ಶಿವಕುಮಾರ್ ಹೆಚ್ಚಾಗಿ ಕಾಣಿಸ್ಕೊಂಡ್ರು. ಮೋದಿಯವರ ಮಾತಿಗೆ ನಗ್ತಾ ತುಂಬಾ ಕ್ಲೋಸ್ ಆಗಿದ್ದಾರೆ ಅನ್ನೋ ತರ ಕಾಣಿಸ್ಕೊಂಡ್ರು. ಸಿಎಂ ಸಿದ್ದರಾಮಯ್ಯನವರು ಕರೆದ್ರು ಕೂಡ ಡಿಕೆ ಶಿವಕುಮಾರ್ ಮಾತ್ರ ಪ್ರಧಾನಿ ಮೋದಿ ಹಿಂದೆಯೇ ಇರೋದು ಕಾಣಿಸ್ತು. ನಂತರ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರು ಭಾಷಣಕ್ಕೆ ಹೋದಾಗ ಮೋದಿ ಪಕ್ಕಕ್ಕೆ ಬಂದ ಡಿಕೆ ಶಿವಕುಮಾರ್ ಅವರು ಮೋದಿ ಜೊತೆ ಚರ್ಚೆಯನ್ನ ನಡೆಸಿ ಒಂದಷ್ಟು ಪತ್ರಗಳನ್ನ ಅವರಿಗೆ ಕೊಟ್ಟಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಮೋದಿ ಅವರಿಗೆ ಡಿಕೆ ಶಿವಕುಮಾರ್ ಗಣೇಶನ ವಿಗ್ರಹವನ್ನು ಕೂಡ ಕೊಟ್ಟು ಗೌರವಿಸಿದ್ದಾರೆ. ನಂತರ ಮೋದಿ ಪಕ್ಕಕ್ಕೆ ಹೋಗಿ ತುಂಬಾ ಹತ್ರಕ್ಕೆ ಹೋಗಿ ಅವರ ಕಿವಿಯಲ್ಲಿ ಏನೋ ಹೇಳಿ ಚರ್ಚೆ ಮಾಡಿರೋದು ಕೂಡ ಕಾಣಿಸಿದೆ. ಸಿಎಂ ಸಿದ್ದರಾಮಯ್ಯನವರು ಭಾಷಣ ಮಾಡೋದಕ್ಕೆ ಎದ್ದೋದ್ಮೇಲೆ ಆ ಚೇರ್ಗೆ ಬಂದು ಡಿಕೆ ಶಿವಕುಮಾರ್ ಕೂತ್ಕೊಳ್ತಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ಡಿಕೆ ಶಿವಕುಮಾರ್ ಅವರ ಪಕ್ಕದಲ್ಲೇ ಇದ್ರು. ಆದ್ರೆ ಮೋದಿ ಬಳಿ ಡಿಕೆಶಿ ಬಂದಾಗ್ಲೂ ಎಚ್ ಡಿ ಕೆ ಮಾತ್ರ ಡಿಕೆ ಕಡೆ ತಿರುಗಿ ಕೂಡ ನೋಡ್ಲಿಲ್ಲ. ಸದ್ಯ ಮೋದಿ ಜೊತೆಗಿನ ಡಿಕೆಶಿಯ ಗುಸುಗುಸು ಮಾತುಕತೆ, ಆತ್ಮೀಯತೆ ಆಡಳಿತ ಪಕ್ಷ ಮಾತ್ರ ಅಲ್ಲ, ವಿಪಕ್ಷ ನಾಯಕರಲ್ಲೂ ಕೂಡ ಒಂದ್ ಕಡೆ ಚರ್ಚೆಗೆ ಕಾರಣ ಆಗಿದೆ. ಮೋದಿ ಜೊತೆಗಿನ ಡಿಕೆ ಶಿವಕುಮಾರ್ ಒಡನಾಟದ ಬಗ್ಗೆ ಡಿಕೆ ಶಿವಕುಮಾರ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಬರೀ ಇಬ್ಬರೇ ಇರೋ ವಿಡಿಯೋಗಳನ್ನ ಮಾಧ್ಯಮಗಳಿಗೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಇನ್ನು ಬೆಂಗಳೂರು ನಗರದ ಸಮಗ್ರ ಅಭಿವೃದ್ಧಿ ಬಗ್ಗೆ ಕೈಗೊಂಡಿರೋ ಯೋಜನೆಗಳಿಗೆ ಸಮರ್ಪಕ ಅನುದಾನ ಕೋರಿ ಮನವಿ ಸಲ್ಲಿಸಿರುವುದಾಗಿ ಕೂಡ ಡಿಕೆ ಶಿವಕುಮಾರ್ ತಿಳಿಸಿದ್ದಾರೆ. ಮೋದಿ ಜೊತೆಗೆ ಆತ್ಮೀಯತೆಯಾಗಿದ್ದ ಡಿಕೆ ಶಿವಕುಮಾರ್ ಇಷ್ಟಕ್ಕೆ ಸುಮ್ಮನಾಗದೆ ಸರ್ಕಾರದ ಗಿಫ್ಟ್ ಅನ್ನ ಹೊರತುಪಡಿಸಿ ಗಣೇಶ ಮೂರ್ತಿಯನ್ನ ಮೋದಿ ಅವರಿಗೆ ಕೊಟ್ಟಿದ್ದಾರೆ. ಸೊ ಇದೆಲ್ಲವನ್ನ ನೋಡಿದ್ರೆ ಮೋದಿ ಅವರ ಜೊತೆ ಡಿಕೆ ಶಿವಕುಮಾರ್ ಇಷ್ಟೊಂದು ಆತ್ಮೀಯತೆಯಿಂದ ನಡ್ಕೊಂಡಿದ್ದಾರೆ ಅಂದ್ರೆ ಮುಂದೆ ಏನಾದ್ರೂ ಪ್ಲಾನ್ ಹಾಕೊಂಡಿದ್ದಾರಾ, ಅಥವಾ ಈ ಆತ್ಮೀಯತೆ ಹಿಂದೆ ಏನಾದ್ರೂ ಪ್ಲಾನ್ ಅಡಗಿದೆಯಾ? ಮುಂದಿನ ದಿನಗಳಲ್ಲಿ ಗೊತ್ತಾಗಬಹುದು.